ಇವತ್ತಿನ ವಿಡಿಯೋದಲ್ಲಿ shivaratri ಹಬ್ಬದ ವಿಶೇಷ ಹುರಿಗಡಲೆ ತಂಬಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ಹಲೋ ಸ್ನೇಹಿತರೆ, ನಮಸ್ಕಾರ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಅಥವಾ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹುರಿಗಡಲೆ ತಂಬಿಟ್ಟು ಮಾಡೋದಕ್ಕೆ ಎರಡು ಕಪ್ ಹುರಿಗಡಲೆ, ಅಷ್ಟೇ ಬೆಲ್ಲ, ಎರಡು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಎಷ್ಟು ಸಿಹಿಯಾಗಿದೆ ಅನ್ನೋದ್ರ ಮೇಲೆ ಸ್ವಲ್ಪ ಜಾಸ್ತಿ ಕಡಿಮೆ ಮಾಡ್ಬೋದು. ಸ್ವಲ್ಪ ಏಲಕ್ಕಿ ಪುಡಿ, ಎರಡು ಟೀ ಸ್ಪೂನ್ ಗಸಗಸೆ, ಅರ್ಧ ಕಪ್ಪು ಒಣ ಕೊಬ್ಬರಿ ತುರಿ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಎಳ್ಳು, ಇವಿಷ್ಟು ಬೇಕು. ಎಳ್ಳನ್ನು ಒಂದು ಜಾಳಿಗೆಗೆ ಹಾಕಿ ಚೆನ್ನಾಗಿ ತೊಳೆದು ನೀರನ್ನು ಸೋಸಿ ಇಟ್ಕೊಂಡಿದ್ದೆ. ಕೂಡಲೇ ಅದನ್ನು ಒಂದು ಪ್ಯಾನ್ ಅಥವಾ ಪಾತ್ರೆಗೆ ಹಾಕಿ ಸ್ವಲ್ಪ ಹುರಿದುಕೊಳ್ಬೇಕು. ಎಳ್ಳನ್ನು ಹುರಿಯೋದಕ್ಕೆ ಜಾಸ್ತಿ ಹೊತ್ತು ಬೇಡ, ಸೀದು ಹೋಗಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸ್ವಲ್ಪ ಹೊತ್ತು ಹುರಿದ ನಂತರ ಎಳ್ಳೆಲ್ಲ ದಪ್ಪ ದಪ್ಪ ಆಗಿದೆ, ಚಟಪಟ ಅಂತ ಸಿಡಿತಾ ಇದೆ. ಎಳ್ಳು ಸಿಡಿತಾ ಇದ್ದಾಗೆ ಗಸಗಸೆಯನ್ನು ಹಾಕ್ತಿದ್ದೀನಿ ಮತ್ತು ಒಣ ಕೊಬ್ಬರಿ ತುರಿಯನ್ನು ಹಾಕಿ ಕೂಡಲೇ ಫ್ಲೇಮ್ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಒಂದು ಎರಡು ನಿಮಿಷ ಹುರಿದುಕೊಳ್ಬೇಕು. ಪಾತ್ರೆ ಬಿಸಿಗೆ ಗಸಗಸೆ ಮತ್ತು ಒಣ ಕೊಬ್ಬರಿ ತುರಿ ಹುರಿಯುತ್ತೆ. ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹುರಿದು ನಂತರ ಈ ರೀತಿ ಹರಡಿ ಇಟ್ಟಿದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗಾಗಲಿ. ಹುರಿದಿರೋ ಎಳ್ಳು, ಗಸಗಸೆ, ಒಣ ಕೊಬ್ಬರಿ ತುರಿ ತಣ್ಣಗಾಗಿದೆ, ಗರಿಗರಿಯಾಗಿದೆ ನೋಡಿ. ನಂತರ ಎಲ್ಲನೂ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಎರಡು ಕಪ್ಪಷ್ಟು ಹುರಿಗಡಲೆಯನ್ನು ಹಾಕ್ತಿದ್ದೀನಿ. ಇದನ್ನು ನುಣ್ಣಗೆ ಪುಡಿ ಮಾಡ್ಕೋಬೇಕು. ಹುರಿಗಡಲೆ ಸ್ವಲ್ಪ ಹುರಿಗಡಲೆ ಪುಡಿ ಸ್ವಲ್ಪ ತರಿ ತರಿಯಾಗಿದ್ದರೂ ನಂತರ ಜರಡಿ ಮಾಡ್ಕೋಬೇಕಾಗತ್ತೆ. ನುಣ್ಣಗೆ ಪುಡಿಯಾಗಿದೆ ನೋಡಿ, ಚೆನ್ನಾಗಿ ನುಣ್ಣಗೆ ಪುಡಿಯಾಗಿದೆ. ನಾನು ಇದನ್ನು ಮತ್ತೆ ಜರಡಿ ಮಾಡ್ಕೊಳ್ತಾ ಇಲ್ಲ, ಹಾಗೆ ಒಂದು ಬೇರೆ ಪಾತ್ರೆಗೆ ಹಾಕಿಟ್ಕೊಳ್ತಿದ್ದೀನಿ. ಹಾಗೆ ಗಸಗಸೆ, ಎಳ್ಳು, ಒಣ ಕೊಬ್ಬರಿ ತುರಿನ ಹುರಿದು ಇಟ್ಕೊಂಡಿದ್ವಲ್ಲ, ಪೂರ್ತಿಯಾಗಿ ತಣ್ಣಗಾಗಿದೆ. ಇದರಲ್ಲಿ ಅರ್ಧದಷ್ಟನ್ನು ಹುರಿಗಡಲೆ ಪುಡಿ ಇರೋ ಪಾತ್ರೆಗೆ ಹಾಕಿ, ಉಳಿದಿರೋ ಅರ್ಧದಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೋಬೇಕು. ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ವಿಡಿಯೋ ಅಥವಾ ರೆಸಿಪಿಯಲ್ಲಿ ಯಾವುದೇ ಅಂಶ ಇಷ್ಟ ಆಗಿದ್ದರೂ ಸಾಕಷ್ಟು ಜನರಿಗೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏಲಕ್ಕಿಯನ್ನು ಕುಟ್ಟಿರೋದು ಸ್ವಲ್ಪ ತರಿತರಿಯಾಗಿತ್ತು, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಏಲಕ್ಕಿ ಪುಡಿಯನ್ನು ಹಾಕೋದಿದ್ರೆ ಕೊನೆಯಲ್ಲಿ ಹಾಕ್ಬೋದು, ಮಿಕ್ಸಿ ಜಾರ್ಗೆ ಹಾಕಬೇಕಂತಿಲ್ಲ. ಈ ಪುಡಿಯನ್ನು ಹುರಿಗಡಲೆ ಪುಡಿ ಇರೋ ಪಾತ್ರೆಗೆ ಹಾಕಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈ ಹಿಟ್ಟಿನ ಮಿಶ್ರಣನ ತಯಾರು ಮಾಡಿ ಇಟ್ಕೊಂಡ್ರೆ ನಂತರ ಬೇಗ ಬೆಲ್ಲನ ಕಾಯಿಸಿ ತಂಬಿಟ್ಟು ಉಂಡೆ ಮಾಡಬಹುದು. ಪಾತ್ರೆಗೆ ಎರಡು ಕಪ್ಪು ಬೆಲ್ಲ, ಬೆಲ್ಲದ ಪುಡಿಯನ್ನು ಹಾಕ್ತಿದ್ದೀನಿ. ಎರಡು ಕಪ್ ಬೆಲ್ಲಕ್ಕೆ ಮುಕ್ಕಾಲು ಕಪ್ಪಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬೆಲ್ಲನ ಪೂರ್ತಿಯಾಗಿ ಕರಗಿಸಿ ಇಟ್ಕೋಬೇಕು. ಎಷ್ಟೇ ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಬೆಲ್ಲ ತೊಗೊಂಡ್ರು ಕೆಲವೊಮ್ಮೆ ಸಣ್ಣ ಸಣ್ಣ ಕಸ ಇರುತ್ತೆ. ಬೆಲ್ಲ ಪೂರ್ತಿಯಾಗಿ ಕರಗಿದ ಮೇಲೆ ಜರಡಿಗೆ ಹಾಕಿ ಸೋಸಿಟ್ಕೋಬೇಕು. ಬೆಲ್ಲದಲ್ಲಿ ಸ್ವಲ್ಪನೂ ಕಸ ಇಲ್ಲ, ಪುಡಿ ಬೆಲ್ಲ ಆಗಿರೋದ್ರಿಂದ ಸಣ್ಣ ಸಣ್ಣ ಉಂಡೆಗಳಾಗಿರುತ್ತೆ. ಸೋಸಿರೋ ಬೆಲ್ಲನ ಪುನಃ ಮತ್ತೆ ಅದೇ ಪಾತ್ರೆಗೆ ಹಾಕ್ತಿದ್ದೀನಿ. ಬೆಲ್ಲನ ಕಾಯಿಸೋವಾಗ ಆದಷ್ಟು ದಪ್ಪ ತಳ ಇರೋ ಪಾತ್ರೆ ತೊಗೋಬೇಕು.
ಮಿಕ್ಸ್ ಮಾಡ್ತಾ ಸಣ್ಣ ಉರಿಯಲ್ಲೇ ಕಾಯಿಸ್ಕೊಳ್ತಿದ್ದೀನಿ, ಸೀದ್ ಹೋಗಬಾರ್ದು. ಬೆಲ್ಲದ ಪಾಕ ಬರಬೇಕಂತಿಲ್ಲ, ಪಾಕ ನೋಡೋ ಕೆಲಸ ಇಲ್ಲ. ಸ್ವಲ್ಪ ಅಂಟಾದರೆ ಸಾಕು. ಸುಮಾರು ಒಂದು ಎರಡು ನಿಮಿಷ ಕುದಿಸಿ ಅಂಟು ಪಾಕ ಬಂದಿದೆ ಅಂತ ಚೆಕ್ ಮಾಡ್ತಿದ್ದೀನಿ. ನೋಡಿ, ಇದಿನ್ನೂ ಪೂರ್ತಿ ಅಂಟು ಪಾಕ ಬಂದಿಲ್ಲ. ಮತ್ತೆ ಒಂದು ನಿಮಿಷ ಕುದಿಸಿ ನಂತರ ಇದಕ್ಕೆ ಒಂದೆರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ ಆಫ್ ಮಾಡಬೇಕು. ಬೆಲ್ಲದ ಅಂಟಿನ ಪಾಕ ತಯಾರಾಯಿತು. ಆಗಲೇ ತಯಾರಿಸಿಟ್ಕೊಂಡಿರೋ ಈ ಪುಡಿಯನ್ನು ಡೈರೆಕ್ಟಾಗಿ ಬೆಲ್ಲದ ಪಾಕಕ್ಕೆ ಹಾಕಿದರೆ ಬಿಸಿ ಇರೋದ್ರಿಂದ ಉಂಡೆ ಕಟ್ಟೋದಕ್ಕಾಗಲ್ಲ. ಹುಡಿ ಹಿಟ್ಟನ್ನು ಬೇರೆ ಒಂದು ಪಾತ್ರೆಗೆ ಹಾಕ್ತಿದ್ದೀನಿ. ಕೆಲವೊಂದು ಸಲ ಬೆಲ್ಲ ಸ್ವಲ್ಪ ಜಾಸ್ತಿ ಆಗ್ಬೋದು ಅಥವಾ ಹುಡಿ ಹಿಟ್ಟು ಜಾಸ್ತಿ ಆಗ್ಬೋದು. ಒಂದೇ ಸಲ ಒಟ್ಟು ಸೇರಿಸಿ ಮಿಕ್ಸ್ ಮಾಡಬಾರ್ದು. ಸ್ವಲ್ಪ ಹುಡಿ ಹಿಟ್ಟನ್ನು ತೆಗೆದುಕೊಂಡು ಸ್ವಲ್ಪ ಸ್ವಲ್ಪನೇ ಬೆಲ್ಲ ಸೇರಿಸ್ತಾ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ಕೋಬೇಕು. ಉಂಡೆ ಮಾಡೋ ಹದಕ್ಕೆ ಬರೋ ಹಾಗೆ ನೋಡಿಕೊಂಡು ಬೆಲ್ಲ ಮತ್ತು ಹುಡಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ಸುಮಾರು ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲನ ಉಳಿಸಿ ಪೂರ್ತಿ ಬೆಲ್ಲನ ಈ ಪಾತ್ರೆಗೆ ಹಾಕಿದ್ದೀನಿ. ತೆಳುವಾಗಿದೆ. ಈಗ ಇದಕ್ಕೆ ಉಳಿದಿರೋ ಹುಡಿ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಬೆಲ್ಲ ಬಿಸಿ ಬಿಸಿ ಇರೋದ್ರಿಂದ ಮೊದಲೇ ಕೈಯಿಂದನೇ ಮಿಕ್ಸ್ ಮಾಡೋದಕ್ಕಾಗಲ್ಲ. ಮೊದಲಿಗೆ ಸೌಟಿಂದ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ತಣ್ಣಗಾದ ಮೇಲೆ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ನಾದಿ ಉಂಡೆ ಮಾಡ್ಕೋಬೇಕು. ಹುರಿಗಡಲೆ ತಂಬಿಟ್ಟನ್ನು ಮಾಡೋದು ಸುಲಭ, ರುಚಿಯಾಗೂ ಇರುತ್ತೆ. ಹಿಟ್ಟೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಿ ಚೆನ್ನಾಗಿ ನಾದಿ ಉಂಡೆ ಮಾಡ್ಕೋಬೇಕು. ಸ್ವಲ್ಪ ಹಿಟ್ಟನ್ನು ತಗೊಂಡು ಉಂಡೆ ಮಾಡಿದರೆ ರುಚಿ ರುಚಿಯಾದ ಹುರಿಗಡಲೆ ತಂಬಿಟ್ಟು ತಯಾರಾಯಿತು. ನಾವು ತಗೊಂಡಿರೋ ಪದಾರ್ಥಗಳನ್ನು ಉಪಯೋಗಿಸಿ ಸುಮಾರು ಹನ್ನೆರಡರಿಂದ ಹದಿನಾಲ್ಕು ತಂಬಿಟ್ಟು ಮಾಡ್ಬೋದು. ಸ್ನೇಹಿತರೆ, ಎಲ್ರಿಗೂ shivaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ವಿಡಿಯೋ ಅಥವಾ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.